Valmiki ನಿಗಮದಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಬಿಜೆಪಿಯ ಪ್ರತಿಭಟನೆ. CT Ravi ಅವರು ನಮ್ಮ ಜೊತೆಲಿದ್ದಾರೆ. ಸರ್ ಹೇಳಿ, ಇವತ್ತಿನ ಪ್ರತಿಭಟನೆ ಹೇಗಿರುತ್ತೆ?
ನೋಡಿ, ವಾಲ್ಮೀಕಿ ಹಗರಣನ ಬಯಲಿಗೆಳೆದು ಹತ್ತತ್ರ ಒಂದು ತಿಂಗಳು ಕಳೀತು, ಹತ್ತು ತಿಂಗ್ ಹತ್ತತ್ರ ಒಂದು ತಿಂಗಳು ದಾಟ್ತು. ಇಡೀ ಹಗರಣದ ರೂವಾರಿಗಳು ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಅನ್ನುವಂಥದ್ದನ್ನು ನಾವು ಆರೋಪ ಮಾಡಿದ್ದಿನವೇ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನೆಕ್ಕುಂಟಿ ನಾಗರಾಜು ಮತ್ತು ಮುಖ್ಯಮಂತ್ರಿಗಳಿಗಿರುವಂಥ ಸಂಬಂಧ, ನೆಕ್ಕುಂಟಿ ನಾಗರಾಜ್ ಮತ್ತು ಉಪಮುಖ್ಯಮಂತ್ರಿಗಳಿರುವಂಥ ಸಂಬಂಧ, ನೆಕ್ಕುಂಟಿ ನಾಗರಾಜ್ ಮತ್ತು ಇಲಾಖೆಯ ಸಚಿವರಾಗಿದ್ದಂಥ ನಾಗೇಂದ್ರ ಅವರಿಗಿರುವಂಥ ಸಂಬಂಧವನ್ನು ಫೋಟೋ ಸಮೇತ ನಾವು ದಾಖಲೆಯನ್ನು ಮುಂದಿಟ್ಟಿದ್ವಿ. ನೆಕ್ಕುಂಟಿ ನಮ್ಮ ನಾವು ಯಾವಾಗ ಪತ್ರಿಕಾಗೋಷ್ಠಿ ನಡೆಸಿದ್ವಿ ಅದರ ನಂತರ ನೆಕ್ಕುಂಟಿ ನಾಗರಾಜನ ಬಂಧನ ಆಯಿತು. ಈಗ ಎಂ ಡಿ ಪದ್ಮನಾಭ್ ಹೇಳಿದ್ದಾರೆ, ನಾ ಇದರ ಪಾ ಪಾಲನ್ನು ಯಾರ್ಯಾರಿಗೆ ಕೊಟ್ಟಿದ್ದೀನಿ ಅಂತ. ನಾವು ಅವತ್ತೇ ಆರೋಪ ಮಾಡಿದ್ವಿ, ಈ ಹಣ ತೆಲಂಗಾಣ ಚುನಾವಣೆಗೆ ಬಳಕೆ ಆಗಿದೆ, ಈ ಹಣ ಕರ್ನಾಟಕದ ಲೋಕಸಭಾ ಚುನಾವಣೆಗೆ ಬಳಕೆ ಆಗಿದೆ, ಈ ಹಣ ಉತ್ತರ ಪ್ರದೇಶದವರೆಗೂ ಹೋಗಿದೆ ಅನ್ನುವ ಮಾತನ್ನು ಹೇಳಿದ್ವಿ. ಇದು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟ ಸರ್ಕಾರ ಅಂತ ಹೇಳಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಹಣಕಾಸು ಖಾತೆ ಸಚಿವರಾಗಿರ್ತಕ್ಕಂಥವ್ರು ಮಾನ್ಯ ಮುಖ್ಯಮಂತ್ರಿಗಳು, ಅವರ ಜವಾಬ್ದಾರಿ, ಅವರು ಈ ಜವಾಬ್ದಾರಿ ಹೊಣೆಯನ್ನು ಅವರೇ ಹೊರಬೇಕು. ಅದಕ್ಕಾಗಿ ಅವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಈ ಸರ್ಕಾರ ಬಂದ ಮೇಲೆ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ ಬಿಟ್ಟರೆ ಬೇರೆ ಏನೂ ನಡೆದಿಲ್ಲ. ನಡೆದಿದ್ರೆ ಕೊಲೆ, ಸುಲಿಗೆ, ಹತ್ಯೆ, ಆತ್ಮಹತ್ಯೆ. ಇವರು ಮಾಡಿರೋದು ಭ್ರಷ್ಟಾಚಾರ, ಬೆಲೆ ಏರಿಕೆ, ಭ್ರಷ್ಟಾಚಾರ, ಬೆಲೆ ಏರಿಕೆ. ಇನ್ನು ಇವರ ಆಡಳಿತದಲ್ಲಿ ಇದನ್ನು ಹೊರತಾಗಿ ನಡೆದಿರೋದು ಕೊಲೆ, ಆತ್ಮಹತ್ಯೆ. ನೋಡಿ, ನಿನ್ನೆ ಹಾಸನ ಎಸ್ ಪಿ ಕಚೇರಿನಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ಕೊಲೆ ಆಗತ್ತೆ ಹಾಸನ ಎಸ್ ಪಿ ಕಚೇರಿನಲ್ಲಿ. ನೀವು ಕೊಲೆ, ಸುಲಿಗೆ, ಆತ್ಮಹತ್ಯೆ ನಡೆದಿರೋದು, ಹತ್ ಭ್ರಷ್ಟಾಚಾರ, ಬೆಲೆ ಏರಿಕೆ ಇವ್ರು ಮಾಡಿರೋದು. ಇನ್ನೇನು ಮಾಡಿದ್ದಾರೆ ಮಾಡಿದ್ದಾರೆ ಅವೆರಡು ಬಿಟ್ಟು ಕೇಳಿ ನೀವು ಮುಖ್ಯಮಂತ್ರಿಗಳನ್ನ ಕೇಳಿ ಏನು ಮಾಡಿದ್ದೀರಿ ನೀವು ಅಂಥೇಳಿ. ಬೆಲೆ ಏರಿಸಿರೋದು ಪ್ರತಿ ತಿಂಗಳು ಎರಡು ತಿಂಗಳಿಗೊಮ್ಮೆ ಬೆಲೆ ಏರಿಸಿರೋದು ಮತ್ತು ಹಂಡ್ರೆಡ್ ಪರ್ಸೆಂಟ್ ಲೂಟಿ. ಇವರು ಪರ್ಸೆಂಟೇಜಿನ ಜನ ಅಲ್ಲ, ಇವರು ಹಂಡ್ರೆಡ್ ಪರ್ಸೆಂಟ್ ಲೂಟಿಯ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಜನ ಇವರು. ಹಾಗಾಗಿ ಅವ್ರ ಹೊಣೆ ಮುಖ್ಯಮಂತ್ರಿಗಳೇ ಹೊರಬೇಕು.
ನಾಗೇಂದ್ರ ಅವರನ್ನ ಬಲಿಪಶು ಮಾಡಿದ್ದಾರೆ ಅನ್ನೋದು ಸರ್, ಇದರಲ್ಲಿ ದೊಡ್ಡ ದೊಡ್ಡವರೆಲ್ಲ ಹೆಸರು ಬಂದಿದೆ, ಆದ್ರೆ ನಾಗೇಂದ್ರ ಅವರನ್ನ ಮಾತ್ರ
ಸರ್ ಈಗ
ನಾಗೇಂದ್ರ ನಾಗೇಂದ್ರ ಅವರು ಅಪ್ರೂವರ್ ಆಗಲಿ ಹೇಳಿ, ಈ ಲೂಟಿ ಹೊಡೆದ ಹಣನ ಯಾರ್ಯಾರಿಗೆ ಪಾಲು ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿ.
ಬಲಿಪಶು ಮಾಡಿದ್ದಾರೆ.
ಮುಖ್ಯಮಂತ್ರಿಗಳಿಗೆ ಎಷ್ಟು ಹೋಯ್ತು, congress ಕೈ ಕೈ ಕಮಾಂಡಿಗೆ ಎಷ್ಟು ಹೋಯ್ತು ಎಲ್ಲ ಹೇಳಿ.
ಸರ್ ಈಗ ಮಾಡ್ತಾ ಇರೋ ಆರೋಪ, ಹಗರಣಗಳ ಆರೋಪ ಏನಿದೆ, ಇದ್ರ ಸಂಬಂಧ ತನಿಖೆಯನ್ನ ಮಾಡದೆ ಬಿಜೆಪಿಯವರೇ ಸಿಕ್ಕಿ ಬೀಳ್ತಾರೆ ಅನ್ನುವಂಥದ್ದನ್ನು ಕೂಡ ಅವರ ಅವ್ರು ಹೇಳುವಂಥದ್ದು.
ಸಿಎಂ ಹೇಳೋದು ಹಾಗೆ, ಬಿಜೆಪಿ ಅವಧಿಯಲ್ಲಿ ಆಗಿದ್ದ ಎಲ್ಲ ಹಗರಣ ಅಂತ.
ಅಂದರೆ ಅನ್ ಅನ್ ಅಂದರೆ ಯಾವುದ್ರ ಬಗ್ಗೆ ಹೇಳ್ತೀರ ನೀವು?
ಮೂಡ ಹಗರಣದಲ್ಲಿ ಬಿಜೆಪಿ ಹಂಚಿಕೆ ಮಾಡಿದ್ದು ಅದೆಲ್ಲ.
ಮೂಡ ಮೂಡ ಹಗರಣ ಅಂದರೆ ಪಾಲ್ದಾರರು ಮಾನ್ಯ ಮುಖ್ಯಮಂತ್ರಿಗಳ? Is a partner in that scam?
ಅಂದ್ರೆ ನಿಮ್ಮ ಆಡಳಿತ ಅವಧಿಯಲ್ಲಿ ಆಗಿರುವಂಥದ್ದು.
ಅಲ್ಲ, ನಾನು ನಾನು ಹೇಳೋದು ನಾನು ಹೇಳೋದು ಹಿ ಅನ್ ಅಂದರೆ ನಿಯಮ ಮೀರಿ ಸಮಾನಾಂತರ ಬಡಾವಣೆ ಅಂತ ಇರೋದು.
ಅವರು ಕಾನೂನು ಪ್ರಕಾರ ಬಿಜೆಪಿ ಹಂಚಿಕೆ ಮಾಡಿದ್ದು ಅಂತ.
ಆ ಯಾವಾಗ ಹಿಂದಿನ ಎಲ್ಲ ರೆಟ್ರಾಸ್ಪೆಕ್ಟಿವ್ ಆಗಿ ಇದ್ದದ್ದಕ್ಕೆಲ್ಲ ಕೊಡಬೇಕು ಅಂತ ಬಿ ಜೆ ಪಿ ಕಾಯ ಕಾಲದಲ್ಲಿ ಕಾಯ್ದೆ ಆಗಿರಲಿಲ್ಲ. ಮುಂದೆ ಹಂಚಿಕೆ ಆಗುವಂಥದ್ದಕ್ಕೆ ಮಾತ್ರ ಅಂತಿದ್ದು. ಮುಂದೆ ಯಾವುದನ್ನು ವಶಕ್ಕೆ ತಗೊಳ್ತಾರೆ, ಯಾವಾಗಲೂ ಕಾಯ್ದೆ ಸ್ವತಂತ್ರ ಪೂರ್ವದಿಂದಲೂ ಅಂತೇನು ಹೇಳ ಮಾಡಿರಲಿಲ್ಲ. ಮುಂದೆ ಯಾವುದನ್ನು ಬಡಾವಣೆ ಮಾಡುತ್ತೆ ಅಲ್ಲಿ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಆಗಿದ್ದು.